ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಳ್ತೀನಿ. ಇವತ್ತು ನಾನು ನಿಮ್ಮ ಜೊತೆ ಯಾವ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಮನೆಯವರೆಲ್ಲರೂ ಸಹ ಇವತ್ತು ನಾವು ದೇವಿರಮ್ಮ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ದೇವಿರಮ್ಮ ಬೆಟ್ಟಕ್ಕೆ ದೀಪಾವಳಿ ಹಬ್ಬದ ದಿನವೇ ಹೋಗಬೇಕು. ಯಾಕೆಂದರೆ ದೀಪಾವಳಿ ಹಬ್ಬದ ದಿನ ದೇವಿರಮ್ಮನ ಬೆಟ್ಟ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಅದನ್ನ ನೋಡೋದಕ್ಕೆ ಅಂತಲೇ ದೀಪಾವಳಿ ಹಬ್ಬದ ದಿನ ಬೆಟ್ಟ ಹತ್ತೋದಕ್ಕೆ ಅಷ್ಟು ಜನ ಸೇರಿರ್ತಾರೆ. ಆ ಜನ ನೋಡೋದಕ್ಕಂತೂ ಆಗೋದೇ ಇಲ್ಲ ಬಿಡಿ, ಅಷ್ಟು ಜನ ಸೇರಿರ್ತಾರೆ. ನಾವು ದೀಪಾವಳಿ ಹಬ್ಬದ ದಿನ ಹೋಗೋದಕ್ಕೆ ಆಗೋದಿಲ್ಲ. ಯಾಕೆಂದರೆ ದೀಪಾವಳಿ ಹಬ್ಬದ ದಿನವೇ ನಾವು ದೇವಿರಮ್ಮ ತಾಯಿಗೆ ಆರತಿ ಬೆಳಗೋದು. ಹಾಗಾಗಿ ಬೆಟ್ಟ ಹತ್ತು ಬಂದು ಮನೆಯಲ್ಲಿ ಹಬ್ಬ ಮಾಡಿ ಆರತಿ ಎಲ್ಲ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾವು ದೀಪಾವಳಿ ಹಬ್ಬದ ದಿನ ಬೆಟ್ಟಕ್ಕೆ ಹೋಗಲಿಲ್ಲ. ಬೆಟ್ಟ ಹತ್ತಲೇಬೇಕು ಅಂದರೆ ನಾವು ದೀಪಾವಳಿ ಹಬ್ಬದ ದಿನವೇ ಹೋಗಬೇಕು. ಯಾಕೆಂದರೆ ದೀಪಾವಳಿ ಮೊದಲನೇ ಹಬ್ಬ ಬರುತ್ತೆ ನೋಡಿ, ಅವತ್ತು ಒಂದು ದಿನ ಮಾತ್ರ ಬೆಟ್ಟ ಹತ್ತೋದಕ್ಕೆ ಬಿಡ್ತಾರೆ. ಮತ್ತು ಬೇರೆ ದಿನ ಯಾವತ್ತೂ ಬೆಟ್ಟ ಹತ್ತೋದಕ್ಕೆ ಬಿಡೋದಿಲ್ಲ. ನಾವು ಬೇರೆ ದಿನ ಹೋಗೋದಾದರೆ ಕೆಳಗಡೆ ದೇವಿರಮ್ಮ ತಾಯಿ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬಹುದು. ನಾವು ದೀಪಾವಳಿ ಹಬ್ಬದ ದಿನ ಹೋಗಲಿಲ್ಲ, ಎರಡನೇ ದಿನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಇವಾಗ ಮಲೆನಹಳ್ಳಿ ಹತ್ರ ಬಂದಿದ್ದೀವಿ. ಮಲೆನಹಳ್ಳಿಯಿಂದ ದೇವಿರಮ್ಮ ದೇವಸ್ಥಾನಕ್ಕೆ ಒಂದು 2 ಕಿಲೋಮೀಟ್ರು ನಡಿಬೇಕು ಅಂತ ಅನಿಸುತ್ತೆ. ಆಟೋದಲ್ಲೇ ಹೋಗಿದ್ರೆ ಬೇಗ ಹೋಗ್ತಾ ಇದ್ವು, ಆದರೆ ಆಟೋಗಳನ್ನು ಒಳಗಡೆ ಬಿಡ್ತಾ ಇಲ್ಲ ದೇವಿರಮ್ಮ ದೇವಸ್ಥಾನದ ಹತ್ರಕ್ಕೆ. ಬಸ್ಸು ಮತ್ತು ಬೇರೆ ಯಾವ ಗಾಡಿಗಳನ್ನು ಬಿಡ್ತಾ ಇಲ್ಲ. ಚಿಕ್ಕಮಂಗ್ಳೂರಿಂದ ಡೈರೆಕ್ಟಾಗಿ ದೇವಿರಮ್ಮ ದೇವಸ್ಥಾನದ ಹತ್ರಕ್ಕೆ ಬಸ್ ಇದೆ, ಆದರೆ ಅವತ್ತು ಬಸ್ಸು ಮತ್ತು ಬೇರೆ ಯಾವ ಗಾಡಿಗಳನ್ನು ಬಿಡ್ತಾ ಇಲ್ಲ ನೋಡಿ. ಗಾಡಿನ ತಿರುಗಿಸಿ ಕಳಿಸಿದ್ರು, ಯಾವ ಗಾಡಿಗಳನ್ನು ಬಿಡ್ತಾ ಇಲ್ಲ ಅಂತ ಕಳಿಸಿದ್ರು. ನಾವು ಗಾಡಿನ ಸೈಡಿಗೆ ಹಾಕೋದಕ್ಕೆ ಹೋಗ್ತಾ ಇದ್ದೀವಿ. ಆಟೋದಲ್ಲಿ ಹೋಗಿದ್ರೆ ಒಂದು 5 ನಿಮಿಷಕ್ಕೆ ದೇವಸ್ಥಾನದ ಹತ್ರಕ್ಕೆ ಹೋಗ್ಬೋದಿತ್ತು. ಆದರೆ ಇವಾಗ ಒಂದು 2ರಿಂದ 3 ಕಿಲೋಮೀಟ್ರು ನಡಿಬೇಕು. ಎಲ್ಲರೂ ನಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಪೊಲೀಸ್ ಗಾಡಿಗಳನ್ನು ಮಾತ್ರ ಬಿಡ್ತಾ ಇದ್ದಾರೆ. ನನಗೆ ಪೊಲೀಸ್ ಗಾಡಿ ಅಂತ ಗೊತ್ತಿಲ್ಲ, ನಮ್ಮ ಮನೆಯವರಿಗೆ ಹಂಗಂತ ಹೇಳಿದೆ. ಇಲ್ಲಿ ನೋಡಿ ಮನೆ ಬೇರೆ ಗಾಡಿಗಳನ್ನೆಲ್ಲ ಬಿಡ್ತಾ ಇದ್ದಾರೆ, ನಮ್ಮ ಆಟೋ ಮಾತ್ರ ಬಿಡಲಿಲ್ಲ ಅಂತ ಹೇಳಿದ್ದಕ್ಕೆ ಅಲ್ಲಿ ಬೋರ್ಡ್ ನೋಡು ಫಸ್ಟು ಅಂತ ಹೇಳಿದರು. ಇವಾಗ ಎಲ್ಲರೂ ನಡ್ಕೊಂಡು ಹೋಗ್ತಾ ಇದ್ದೀವಿ. ಜನಗಳ ಜೊತೆ ನಡೀತಾ ಇದ್ದರೆ ಅದೆಷ್ಟೇ ದೂರ ಇರಲಿ ಅಷ್ಟು ದೂರ ಅಂತ ಅನಿಸೋದಿಲ್ಲ. ದೇವಸ್ಥಾನದ ಹತ್ರ ಬೇಗ ಬಂದ್ಬಿಟ್ವಲ್ಲ ಅಂತ ಅನಿಸುತ್ತೆ. ಇವಾಗ ಅಲ್ಲಿ ಕಾಣ್ತಾ ಇದೆ ನೋಡಿ ಅಷ್ಟು ದೂರದಲ್ಲಿ, ಅದೇ ದೇವಿರಮ್ಮ ತಾಯಿ ದೇವಸ್ಥಾನ. ಬೆಟ್ಟ ಎಲ್ಲ ಮುಚ್ಕೊಂಡಿದೆ. ಬೆಟ್ಟನ ನಾನು ಕೊನೆಯಲ್ಲಿ ತೋರಿಸ್ತೀನಿ. ಮಂಜೆಲ್ಲ ತುಂಬ ಮುಚ್ಕೊಂಡ್ಬಿಟ್ಟಿದೆ, ಬೆಟ್ಟ ಕಾಣಿಸ್ತಾ ಇಲ್ಲ. ಆ ಬೆಟ್ಟದ ಕೆಳಗಡೆನೆ ದೇವಸ್ಥಾನ ಇರೋದು. ದೀಪಾವಳಿ ಹಬ್ಬದ ದಿನ ತುಂಬ ರಶ್ ಇರುತ್ತೆ. ಎರಡನೇ ದಿನ ಅಷ್ಟು ರಶ್ ಇರಲ್ಲ ಅಂತ ಅಂದ್ಕೊಂಡು ಹೋದ್ವು. ಆದರೆ ಮೊದಲನೇ ದಿನ ಇಷ್ಟು ರಶ್ ಇತ್ತೋ ಇಲ್ವೋ ಗೊತ್ತಿಲ್ಲ, ಎರಡನೇ ದಿನ ಅಂತೂ ಅಷ್ಟು ರಶ್ ಇತ್ತು. ಜನ ಅಂದರೆ ತುಂಬ ಜನ ಸೇರಿದ್ರು.
ಇಲ್ಲೇ ಲಾಸ್ಟ್.
ಅದನ್ನು ಅದಕ್ಕೂ ಜಾಗ ಹಿಡ್ಕೊಂತಾರೆ ಹೋಗೋದ್ಲಾಗ. ಅಲ್ಲ, ನೀನು ಮುಂದೆ ಇಬ್ರಿಗೆ ಒಂದು.
ನಮ್ಮತ್ತೆ ನಾನು ಬರುವಾಗ ಏನಂತ ಮಾತಾಡ್ಕೊಂಡ್ವು ಅಂದರೆ, ನೆನ್ನೆ ತುಂಬ ರಶ್ ಇತ್ತತ್ತೆ, ಇವತ್ತಷ್ಟು ರಶ್ ಇದೆಯೋ ಇಲ್ವೋ ಗೊತ್ತಿಲ್ಲ. ಪೂಜೆ ಮುಗಿದ ತಕ್ಷಣ ಪ್ರಸಾದ ತಿನ್ಕೊಂಡು ಮನೆಗೆ ಹೊರಟ್ಬಿಡೋಣ ಅಂತ ಮಾತಾಡ್ಕೊಂಡು ಬಂದ್ವು. ಆದರೆ ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು ಬೇಗ ಮನೆಗೆ ಹೋಗೋದಕ್ಕಾಗೋದಿಲ್ಲ, ಸಂಜೆ ಆಗುತ್ತೆ ಅಂತ. ದೇವಸ್ಥಾನಕ್ಕೆ ಬಂದಮೇಲೆ ಹೆಚ್ಚು ಕಮ್ಮಿ ಆಗುತ್ತೆ, ಸಂಜೆ ಆದರೂ ಪರವಾಗಿಲ್ಲ, ಇವತ್ತು ನಾವು ಪೂಜೆ ಮಾಡಿಸ್ಕೊಂಡು ಹೋಗಲೇಬೇಕು ಅಂತ ನಿಂತಿದ್ದೀವಿ. ತುಂಬ ಅಂದರೆ ತುಂಬಾ ಜನ ಸೇರಿದ್ರು. ಲೈನ್ ಪ್ರಕಾರನೇ ಹೋಗಬೇಕಿತ್ತು ನೋಡಿ. ಡೈರೆಕ್ಟಾಗಿ ಪೂಜೆ ಮಾಡಿಸೋದಕ್ಕೆ ಬಿಡ್ತಾ ಇರಲಿಲ್ಲ, ಲೈನ್ ಪ್ರಕಾರನೇ ಹೋಗಬೇಕಿತ್ತು. ಅಲ್ಲಿ ಪ್ರತಿದಿನವೂ ಅನ್ನದಾನ ಇರುತ್ತೆ, ಹಬ್ಬದ ದಿನ ಮಾತ್ರ ಅಲ್ಲ, ವರ್ಷ ಪೂರ್ತಿ ದೇವಿರಮ್ಮ ದೇವಸ್ಥಾನದಲ್ಲಿ ಅನ್ನದಾನ ಇರುತ್ತೆ.
ಇಲ್ಲಿ ತಗೊಂಬಿಡಿ, ಅಲ್ಲಿಂದ ಆರಾಮ್ಸೆ ಫೋಟೋ ತಗೋತಾರೆ.
ಲಾಸ್ಟ್.
ಆರಾಮ್ಸೆ ಇಲ್ಲಿಂದ ಮೊಬೈಲ್ ಇಟ್ಕೊಂಬಿಡಿ. ಬೇಗ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ. ಮುಂದೆ.
ಇವಾಗ ಪೂಜೆ ಮುಗಿಸ್ಕೊಂಡು ಪ್ರಸಾದಕ್ಕೆ ನಿಂತಿದ್ದೀವಿ. ಪ್ರಸಾದಕ್ಕೂ ಲೈನಲ್ಲೇ ಹೋಗಬೇಕು, ತಟ್ಟೆ ಹಿಡ್ಕೊಂಡು. ಪ್ರಸಾದ ಅಂದರೆ ಮಧ್ಯಾಹ್ನದ ಊಟ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಪ್ರಸಾದ ತಿನ್ನೋ ಅಷ್ಟರಲ್ಲಿ ಮಧ್ಯಾಹ್ನ ಆಯಿತು. ಇವಾಗ ತಟ್ಟೆ ಹಿಡ್ಕೊಂಡು ಲೈನ್ ಪ್ರಕಾರ ಹೋಗ್ತಾ ಇದ್ದೀವಿ. ಊಟ ಸಿಂಪಲ್ಲಾಗಿದೆ, ಅನ್ನ, ಸಾಂಬಾರು, ಪಾಯಸ, ಒಂದು ಗೊಜ್ಜು. ಊಟ ಮಾತ್ರ ರುಚಿ ಹೇಳಂಗೆ ಇಲ್ಲ ಬಿಡಿ, ಅಷ್ಟು ಚೆನ್ನಾಗಿದೆ. ಒಂದು ತುತ್ತು ಬಿಡೋದಕ್ಕೆ ಮನಸ್ಸು ಬರೋದಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ನಾವಂತೂ ಎರಡೆರಡು ಸರಿ ಹಾಕಿಸ್ಕೊಂಡು ಊಟ ಮಾಡಿದ್ವು. ಊಟ ಮಾತ್ರ ತುಂಬಾ ರುಚಿಯಾಗಿತ್ತು.
ಇವಾಗ ಪೂಜೆ ಊಟ ಎಲ್ಲ ಮುಗೀತು. ದೇವಿರಮ್ಮ ತಾಯಿ ಕೂತಿರುವಂತಹ ಬೆಟ್ಟನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ನಾವು ಬಂದಾಗ ಫುಲ್ಲು ಮಂಜು ಮುಚ್ಕೊಂಡಿತ್ತು, ಬೆಟ್ಟ ಕಾಣಿಸ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಸ್ವಲ್ಪ ಕರಗ್ತಾ ಇದೆ ಮಂಜು. ಇವಾಗ ಅದನ್ನು ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಬೆಟ್ಟದ ಮೇಲೆ ದೇವಿರಮ್ಮ ತಾಯಿ ಕೂತಿರೋದು. ಈ ಬೆಟ್ಟನ ನಾವು ಹತ್ತೋದಕ್ಕೆ ದೀಪಾವಳಿಯಲ್ಲಿ ಅಂದರೆ ಮೊದಲನೇ ದಿನ ಮಾತ್ರ ಅವಕಾಶ ಇರುತ್ತೆ, ಮತ್ತು ಬೇರೆ ಯಾವ ದಿನವೂ ಈ ಬೆಟ್ಟದ ಮೇಲೆ ಹತ್ತೋದಕ್ಕೆ ಬಿಡೋದಿಲ್ಲ. ಹಾಗಾಗಿ ಬೆಟ್ಟ ಹತ್ತೋರು ದೀಪಾವಳಿ ಹಬ್ಬದ ದಿನವೇ ಬೆಟ್ಟ ಹತ್ತಿ ದೇವಿರಮ್ಮ ತಾಯಿ ದರ್ಶನನ ಮಾಡಬಹುದು. ನಾನು ಮದುವೆಗಿಂತ ಮುಂಚೆ ಒಂದೇ ಒಂದು ವರ್ಷ ಬೆಟ್ಟ ಹತ್ತಿ ಬಿಟ್ಟೆ. ಬೆಟ್ಟ ಹತ್ತಿ ಬಂದು 2 ದಿನ ಮೇಲೆದ್ದಿರಲಿಲ್ಲ ಬಿಡಿ, ಅಷ್ಟು ಕಾಲು ನೋವಾಗಿತ್ತು. ಬೇರೆಯವರು ಬೆಟ್ಟ ಹತ್ತಿ ಇಳಿವಾಗ ಕಾಲು ನೋವಾಗುತ್ತೋ ಇಲ್ವೋ ಗೊತ್ತಿಲ್ಲ, ನನಗಂತೂ 2 ಕಾಲು ಹೆಜ್ಜೆ ಇಡೋದಕ್ಕಾಗ್ತಿರ್ಲಿಲ್ಲ, ಅಷ್ಟು ಕಾಲು ನೋವು ಬಂದಿದ್ವು. ಆವಾಗಿಂದ ಇದುವರೆಗೂ ನಾನು ಬೆಟ್ಟ ಹತ್ತೋದಕ್ಕೆ ಮನಸ್ಸು ಮಾಡಿಲ್ಲ. ಏಕೆ ಅಂದರೆ ಬೆಟ್ಟಕ್ಕೆ ಹೋಗಿ ಬಂದು ಮನೆಯಲ್ಲಿ ಕೆಲಸ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಮದುವೆ ಆದಮೇಲೆ ಬೆಟ್ಟ ಹತ್ತೋ ಆಸೆನ ಬಿಟ್ಬಿಟ್ಟೆ. ಬೆಟ್ಟ ಹತ್ತೋದಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ದೇವಸ್ಥಾನಕ್ಕೆ ಹೋಗಿ ಪೂಜೆನಾದರೂ ಮಾಡಿಸ್ಕೊಂಡು ಬರಬೇಕು ಅಂತ ನಾವು ವರ್ಷ ವರ್ಷ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ಇವಾಗ ದೇವಸ್ಥಾನಕ್ಕೆ ಬಂದಿದ್ದ ಕೆಲಸ ಎಲ್ಲ ಮುಗೀತು, ಮನೆಗೆ ಹೊರಡ್ತಾ ಇದ್ದೀವಿ. ಅಲ್ಲಂತೂ ಐಸ್ ಕ್ರೀಮ್ ಗಾಡಿಗಳು ಮತ್ತು ಆಟ ಸಾಮಾನು ಗಾಡಿಗಳಂತೂ ತುಂಬ ಇದ್ವು. ಮಕ್ಕಳು ಆಟ ಮಾಡ್ತಾಯಿದ್ರು, ಆಟ ಸಾಮಾನು ಕೊಡಿಸಿ ಮತ್ತು ಐಸ್ ಕ್ರೀಮ್ ಎಲ್ಲ ಕೊಡಿಸಿ ಅಂತ. ಆಟ ಸಾಮಾನು ಏನು ಕೊಡಿಸಿಲ್ಲ, ಐಸ್ ಕ್ರೀಮ್ ಮಾತ್ರ ಕೊಡಿಸಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರೂ ಒಟ್ಟಿಗೆ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇರೋದು ನನಗಂತೂ ತುಂಬಾ ಖುಷಿಯಾಯಿತು. ಮತ್ತು ದೇವಸ್ಥಾನಕ್ಕೆ ಬಂದಿರೋದ್ರಿಂದ ಮನಸ್ಸು ಏನೋ ಒಂಥರ ಫ್ರೀ ಆದಂಗೆ ಆಗ್ಬಿಡ್ತು ನೋಡಿ. ಇವಾಗ ನಾವು ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಡ್ತಾ ಇದ್ದೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ದೇವಿರಮ್ಮ ತಾಯಿ ದೇವಸ್ಥಾನ ಮತ್ತು ಬೆಟ್ಟ ಹೇಗಿದೆ ಅಂತ. ನಿಮಗೂ ಬೆಟ್ಟ ಹತ್ತೋ ಆಸೆ ಏನಾದರೂ ಇದ್ದರೆ ಮುಂದಿನ ವರ್ಷ ದೀಪಾವಳಿ ಹಬ್ಬದ ದಿನ ಬಂದು ಬೆಟ್ಟ ಹತ್ತಿ ದೇವಿರಮ್ಮ ತಾಯಿ ದರ್ಶನನ ಮುಗಿಸ್ಕೊಂಡು ಹೋಗಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. Thank you.